ಕೋಲಾರದ ಚೌಡೇಶ್ವರಿ ನಗರದ ಚೌಡೇಶ್ವರಿ ದೇವಾಲಯದ ಮುಂಭಾಗದಲ್ಲಿ ರಮೇಶ್ ಒಡೆತನದ golden living wall crafts L L P design and interiors ಶುಭಾರಂಭ. ಕೋಲಾರ ಟೇಕಲ್ ರಸ್ತೆಯ ಚೌಡೇಶ್ವರಿ ನಗರದಲ್ಲಿ ಇಂದು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ರಮೇಶ್ ಒಡೆತನದ golden living wall crafts L L P design and interiors ಶುಭಾರಂಭವಾಯಿತು. ಮಾಲೀಕರಾದ ರಮೇಶ್ ಮಾತನಾಡಿ, ನುರಿತ ಕೆಲಸಗಾರರು ಮತ್ತು ಉತ್ತಮ ಡಿಸೈನರ್ಸ್ ನಮ್ಮಲ್ಲಿದ್ದು, ಗ್ರಾಹಕರಿಗೆ ಬೇಕಾಗಿರುವ ಯಾವುದೇ ಮರಕಸುತಿ ಕೆಲಸಗಳನ್ನು ನಾವೇ ಖುದ್ದು ಗ್ರಾಹಕರ ಬಳಿ ಬಂದು ಮನೆಯ ವಿಸ್ತೀರ್ಣಕ್ಕೆ ತಕ್ಕಂತೆ ಸ್ಥಳದಲ್ಲಿಯೇ ಅಳತೆ ತೆಗೆದುಕೊಂಡು ಕಡಿಮೆ ಸಮಯದಲ್ಲಿ ಇಂಟೀರಿಯರ್ಸ್ ಮಾಡಿಕೊಡಲಾಗುವುದೆಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಮತ್ತು ಕುಟುಂಬಸ್ಥರು ಮಾಲೀಕರಾದ ರಮೇಶ್ ಅವರಿಗೆ ಶುಭ ಕೋರಿದರು.
Nine three four three seven zero three number contact ಮಾಡ್ಬೋದು. ಇದು ಕಂಪನಿ ನಂಬರ್ ಇದು nine zero one nine three four three seven zero three.
ಹಾಂ sir.
Sir, ಸ್ಥಳ ಇನ್ನೊಂದ್ಸಲ ಹೇಳ್ಬಿಡಿ.
ಸ್ಥಳ ಬಂದ್ಬಿಟ್ಟು ಟೇಕಲ್ ಬ್ರಿಡ್ಜ್ ಸಮೀಪ, ಚೌಡೇಶ್ವರಿ ನಗರ, ಚೌಡೇಶ್ವರಿ ಟೆಂಪಲ್ ಮುಂಭಾಗದಲ್ಲಿ ನಮ್ಮ ಫ್ಯಾಕ್ಟರಿ ಇರ್ತದೆ.
ಬುಲೆಟ್ ಶೋರೂಮ್ ಹತ್ರ.
ಇದು ಗಾಯಲ್ದಿನ್ನೆ ಮತ್ತು ಬುಲೆಟ್ ಶೋರೂಮ್ ರೋಡ್ ಅಲ್ಲಿ.
ನಾನು ಒಂದು ಇದು
ರಮೇಶ್ಗೆ all the best.
All the best Ramesh.
All the best.
All the best Ramesh, all the best.
ಒಳ್ಳೇದಾಗ್ಲಿ.
ಸಿಟಿ ಯಾವತ್ತೂ ನಿನ್ ಜೊತೆ ಇರ್ತಾನೆ.
Congratulations, all the best.
हाँ, ये तुम्हें सामने आ जाता हूँ।
All the best. ಈಗ ಅವರು ನೀವು ಏನೋ ನಾವು ಬರ್ತೀವಿ ಅವ್ರನ್ನ.
ಆಲ್ the best ಅಪ್ಪ ರಜನಿಕಾಂತ್.
ಹ್ಮ್ ಹೋಗ್ತಾ ಇದ್ದೀವಿ. All the best.
ನಮಸ್ಕಾರ ನಾವು.
तुम क्या क्या वर्क करते हो?
ಬೈ, ಇಲ್ಲಿ ನೋಡ್ರಿ.
ನನ್ನ ಹೆಸರು ರಮೇಶ್ ಅಂತ. ನಾವು ಕೋಲಾರಲ್ಲಿ ಈಗ golden living wall craft L L P ಅಂತ ಒಂದು ಮಾಡ್ಯುಲರ್ ಫ್ಯಾಕ್ಟರಿ.
ಏನ್ ಸೌಂಡ್ ಅದು? ಸ್ಟಾರ್ಟ್ ಮಾಡಿ.
ನಮಸ್ಕಾರ ಕೋಲಾರ ಜನತೆಗೆ. ಪ್ರಪ್ರಥಮವಾಗಿ ಕೋಲಾರದಲ್ಲಿ ನಾವು ಮಾಡ್ಯುಲರ್ ಫ್ಯಾಕ್ಟರಿ ಮ್ಯಾನುಫ್ಯಾಕ್ಚರಿಂಗ್ ಓಪನ್ ಮಾಡಿದ್ದೀವಿ. ಇದನ್ನ ಎಲ್ಲಾ ಜನರ ಜನಗಳು ಕೋಲಾರ ಜಿಲ್ಲೆಯ ಜನತೆ ಬಂದು ಸದುಪಯೋಗಪಡಿಸಬೇಕು. ಈ ಫ್ಯಾಕ್ಟರಿ ಉಪಯೋಗಗಳೇನಂದ್ರೆ ನಾವು ಮಾಡ್ಯುಲರ್ ಫ್ಯಾಕ್ಟರಿ ಮೆಜರ್ಮೆಂಟ್ ಬಂದು ಮನೆಯಲ್ಲೇ ತಗೊಂಡ್ಬಂದು ಡೈರೆಕ್ಟ್ ಆಗಿ ಫ್ಯಾಕ್ಟರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಿಚನ್ಸ್ ಆಗ್ಬೋದು, ವಾರ್ಡ್ರೋಬ್ಸ್ ಆಗ್ಬೋದು, ಟಿವಿ ಯೂನಿಟ್ಸ್ ಆಗಿ ಫಿಟ್ ಮಾಡ್ತೀವಿ ನಾವು. ಇದು ನಿಗದಿತ ಬೆಲೆ ಬಂದು ರೀಸನಬಲ್ ಇರುತ್ತೆ. ಸೊ ಕೋಲಾರ ತಕ್ಕಕ್ಕೆ, ಕೋಲಾರ ಜನತೆಗೆ ತಕ್ಕಂತೆ ನಾವು ಯಾವ ರೀತಿ ಬೇಕೋ ಆ ರೀತಿ ರೇಟ್ ಅನ್ನು ನಮ್ಮ ಅದೇ ರೇಟ್ಗೆ ನಾವು ಮಾಡ್ಕೊಡಕ್ಕೆ ನಾವು ಈ ಫ್ಯಾಕ್ಟರಿ ಓಪನ್ ಮಾಡಿದೀವಿ. ಅವ್ರಿಗೋಸ್ಕರನೇ ಈ ಫ್ಯಾಕ್ಟರಿ ಓಪನ್ ಮಾಡಿದೀವಿ ಅಂತ ನಾವು ತಿಳಿಸ್ಕೊಡ್ತೀವಿ.
ಈ ಜಾಗ
ಈ ಜಾಗ ಬಂದ್ಬಿಟ್ಟು ಕೋಲಾರದ ಚೌಡೇಶ್ವರಿ ನಗರ ಟೇಕಲ್ ಬ್ರಿಡ್ಜ್ ಸಮೀಪ, ಚೌಡೇಶ್ವರಿ ನಗರ ಚೌಡೇಶ್ವರಿ ಟೆಂಪಲ್ ಮುಂದೆ ಇರುವಂತಹ ಫ್ಯಾಕ್ಟರಿ.
ಸರಿ, ನಿಮ್ದಲ್ಲಿ ಏನೇನು ವರ್ಕ್ ಮಾಡಿ ಮಾಡಿ
ಇಂಟೀರಿಯರ್ ಅಲ್ಲಿ ಮನೆಗಳಿಗೆ, ಫ್ಯಾಕ್ಟರಿಗಳಿಗೆ, ಹೋಟೆಲ್ಗಳಿಗೆ ಯಾವ ರೀತಿಯಾದಂತಹ ಒಂದು ಪ್ರಯೋಗವನ್ನು ನೀವು ಕೊಡ್ತೀರಾ?
ಏನೇನ್ ಮಾಡ್ತೀರಾ?
ಸರ್, ಇಂಟೀರಿಯರ್ಗೆ ಇಲ್ಲಿ P V C P V C false ceiling ಹೋದ್ರೆ ಪಿ ವಿ ಸಿ ಮೆಟೀರಿಯಲ್ಸ್ ಹಾಕ್ತಿವಿ, ಪಿ ಒ ಪಿ ಹಾಕ್ತಿವಿ. ಇಂಟೀರಿಯರ್ಸ್ ಬಂದಾಗ ನಾವು ವಾರ್ಡ್ರೋಬ್ಸ್, ಕಿಚನ್ಸ್ ಮಾಡ್ತೀವಿ. ಅದಾದ್ಮೇಲೆ ವಾಲ್ ಪ್ಯಾನಲಿಂಗ್ಸ್ ಮಾಡ್ತೀವಿ, ಟಿವಿ ಯೂನಿಟ್ಸ್ ಮಾಡ್ತೀವಿ. Different type of variety of materials use ಮಾಡ್ತೀವಿ. ಅಕ್ರಲಿಕ್ ಲ್ಯಾಮಿನೇಟ್ಸ್ ಆಗ್ಬೋದು, H D H M R ಆಗಿರ್ಬೋದು, ವಿನಿಯರ್ಸ್ ಆಗಿರ್ಬೋದು, ಹಲವಾರು ಮೆಟೀರಿಯಲ್ಸ್ ಅವರ ತಕ್ಕ ಅವ್ರಿಗೆ ಡಿಸೈನ್ ತಕ್ಕಂಗೆ ನಾವು ಮೆಟೀರಿಯಲ್ಸ್ ಯೂಸ್ ಮಾಡಿ ನಾವು ಉಪಯೋಗ ಪಡಿಸ್ತೀವಿ.
ಸರ್, ಬೇರೆಯವ್ರಿಗೂ ನಿಮ್ಗೆ ಏನ್ ವ್ಯತ್- ವ್ಯತ್ಯಾಸ ಏನಿರುತ್ತೆ ಬೇರೆಯವ್ರು ಮಾಡ್ಸಕ್ಕೂ ನೀವು ಇದಕ್ಕೆ?
ಸರ್, ಈಗ ಕಾರ್ಪೆಂಟರ್ಗೂ ನಮ್ಗೆ ವ್ಯತ್ಯಾಸ ಏನಂದ್ರೆ, ಕಾರ್ಪೆಂಟರ್ ಬಂದ್ಬಿಟ್ಟು ಅವರು ಸೈಟ್ ಅಲ್ಲಿ ವರ್ಕ್ ಮಾಡ್ತಾರೆ. ನಮ್ಮದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಹೈಡ್ರಾಲಿಕ್ ಮಿಷಿನ್ಸ್ ಇರುತ್ತೆ, ಪ್ರೆಸಿಂಗ್ ಮಿಷಿನ್ ಇದೆ, ಕಟ್ಟಿಂಗ್ ಮಿಷಿನ್ ಇದೆ, ಎಜ್ ಬ್ಯಾಂಡಿಂಗ್ ಬೀಡಿಂಗ್ ಆಗುತ್ತೆ. ಎಜ್ ಬ್ಯಾಂಡಿಂಗ್ ಮಿಷಿನ್ ಬಿಸಿ ಅಂತ ಒಂದು ಒಳ್ಳೆ ಬ್ರಾಂಡೆಡ್ ಮಿಷಿನ್ ಅದು. ಅದಾದ್ಮೇಲೆ ಡ್ರಿಲ್ಲಿಂಗ್ ಮಿಷಿನ್ ಇದೆ. ಡ್ರಿಲ್ಲಿಂಗ್ ಅಂದ್ರೆ ಇಲ್ಲಿ ಸ್ಕ್ರೂ ಪಾಯಿಂಟ್ಸ್ ಏನು ನಮ್ಗೆ ಕಾಣಿಸೋದಿಲ್ಲ ಇಲ್ಲೇ. ಮತ್ತೆ ಫಿನಿಶಿಂಗ್ ವೈಸ್ ಬಂದಾಗ ನಿಮ್ಗೆ ಫುಲ್ ಫಿನಿಶಿಂಗ್ ಇರುತ್ತೆ ಮನೆಗೆ. ಎಲ್ಲ ಆಟೋಮೆಟಿಕ್ ಇನ್ಸ್ಟಾಲೇಷನ್ ಇರುತ್ತೆ. ಮತ್ತೆ ಇನ್ಸ್ಟಾಲೇಷನ್ ಕೂಡ ಬೇಗ ಆಗುತ್ತೆ ನಿಮ್ಗೆ. ಟೈಮ್ ಟೈಮ್ ಕನ್ಸ್ಯೂಮ್ ಮಾಡ್ಕೊಬಹುದು. ನೀವು ಕಾರ್ಪೆಂಟರ್ ಕೊಟ್ರೆ ಟೈಮ್ ಕನ್ಸ್ಯೂಮ್ ಲೇಟ್ ಆಗುತ್ತೆ. ತ್ರೀ ಮಂತ್ಸ್, ಫೋರ್ ಮಂತ್ಸ್ ಮಾಡಿದ್ರೆ ನಾವು ಒನ್ ಮಂತ್ ಅಲ್ಲೇ ಮುಗಿಸ್ಕೊಡ್ತೀವಿ.
ಸರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಯಾವ ನಂಬರ್ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನನ್ನ ನಂಬರ್ ಇದೆ, ಒಂದು ನಂಬರ್ ನಾವು ಬೋರ್ಡ್ ಅಲ್ಲಿ ಹಾಕಿದೀವಿ.
ಕೊಡಿ ಬಡಿ, ಹೇಳಿ ನಿಮ್ಮ ನಂಬರ್ ಕೊಡಿ.
ನಂಬರ್ ಒನ್ ನೈನ್ ಜೀರೋ.
ಒಂದು ನಿಮಿಷ, ಒಂದು ನಿಮಿಷ, ಫಸ್ಟ್ ಹೇಳಿ.
ಹಂಗ್ ಕೊಡಿ.
ಅದು ಬೇಡ.